ಧನುಜಾರಿ ದ್ರೌಪದಿಯ ಸಂತೈಸಲನ್ನೇಗೋ, ಧನುಜಾರಿ ದ್ರೌಪದಿಯ ಸಂತೈಸಲನ್ನೇಗೋ, ಮಣಿಮಯವರುತವು ದಾರುಕೌ ತರಲು, ಮಣಿಮಯ ವರುಥವು ದಾರುಕೌ ತರಲು, ದುರ್ಜನ ನೆಡೆಗೆ ಪೋಪುದು, ದುರ್ಜನ ನೆಡೆಗೆ ಪೋಪುದೆಂದ ಗಣಿತ ಯುಧವ ಸಾತ್ಯಕಿ ತುಂಬಿದ ರಥದೊಳು, ದುರ್ಜನ ನೆಡೆಗೆ ಪೋಪುದೆನ್ ಅಗಣಿತಾಯುಧವ ಆಯುಧವ ಸಾತ್ಯಕಿ ತುಂಬಿದವು, ಆಯುಧವ ಸಾತ್ಯಕಿ ತುಂಬಿದವು ರಥದೊಳು. ಆ ಆ
ಹೋಗುವುದು ದುರ್ಜನರೆಡೆಗೆ ಎನ್ನುವುದು ರಥವನ್ನು ಹೊಡೆಯುವವನಿಗೂ ಗೊತ್ತಾಗುತ್ತದೆ.
ಹ್ಮ್ ಹ್ಮ್
ಏನು ಮಾಡುವ? ಧರ್ಮರಾಯನಿಗೆ ಗೊತ್ತಾಗುವುದಿಲ್ಲ.
ಹಾ
ಹೇಳಿದಷ್ಟು ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವುದಕ್ಕೂ ಸೂತ್ರ ಒಂದೇ ಅಂತ ಹೇಳುವಂತ ಧರ್ಮರಾಯ ಧರ್ಮಸೂತ್ರ ಎಲ್ಲ ಕಡೆಗೂ ಆಗುತ್ತದೆ ಅಂತ ಪಾಪ ತಿಳಿದಿದ್ದಾನೆ.
ಹಾ ಹ್ಮ್
ದನವನ್ನು ಕಾಯುವುದಕ್ಕೆ ಕೊಳಲಾಗುತ್ತದೆ, ಕುರಿ ಕಾಯುವುದಕ್ಕೆ ಕೊಳಲಾಗುತ್ತದೆಯೇ?
ಹ್ಮ್ ಹ್ಮ್
ಕುರಿ ಕಾಯುವುದಕ್ಕೆ ಬೇಕಾದದ್ದು ಬಾರುಕೋಲೆ.
ಹ್ಮ್
ಏನು ಮಾಡುವ? ಧರ್ಮರಾಯ ಅವನಿಗೆ ಗೊತ್ತಾಗುವುದಿಲ್ಲ. ಯಾಕೆ?
ಹ್ಮ್
ಧರ್ಮರಾಯನ ವ್ಯಕ್ತಿತ್ವವೇ ಅಂಥದ್ದು.
ಹ್ಮ್
ಅಭಿಯೋಗ ಎಂಬಂತಹ ವಿಕಲ್ಪವನ್ನು ಕೊತ್ತ ಕೊನೆಯಲ್ಲಿ ಉಪಯೋಗಿಸುವವನವನು.
ಹ್ಮ್ ಹ್ಮ್
ಅಲ್ಲಿಯ ತನಕವೂ ಎಲ್ಲರನ್ನೂ ಧರ್ಮದಿಂದಲೇ ಕಾಣಬೇಕು ಅಂತ ಹೇಳುವವನು.
ಹ್ಮ್
ಯಾರಾದರೂ ಹೋಗಿ ಪಕ್ಕನೆ ಧರ್ಮರಾಯ ನಿನ್ನ ಶಾಲೆಯಲ್ಲಿದ್ದಂಥ ಹಸುಗಳನ್ನು ಯಾವುದೋ ಕಳ್ಳರು ಕದ್ದೊಯ್ತಿದ್ದಾರೆ ಅಂತ ಹೇಳಿದ್ರೆ ಬೆನ್ನಟ್ಟಿ ಹೋಗಿ ಒಂದಿಷ್ಟು ಹುಲ್ಲನ್ನು ಹಿಂಡಿಯನ್ನು ಕೊಟ್ಟು ಅದನ್ನು ಉಪವಾಸ ಹಾಕಬೇಡಿ ಅಂತ ಹೇಳಿ ಬರುವಂಥ ಧರ್ಮರಾಯ ಅವನಿಂದ ಇನ್ಯಾವುದನ್ನು ನಿರೀಕ್ಷಿಸಲಿಕ್ಕಾಗುತ್ತದೆ?
ಹ್ಮ್ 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 ಹ್ಮ್
ಸಂಜೆಯಲ್ಲಿ ಹೇಳಿ ಕಳುಹಿಸುವಾಗ ಖಡುಗವಾಗಲಿ ನೀತಿಯಾಗಲಿ ಒಡೆಯ ಲಕ್ಷ್ಮೀರಮಣ ನೈತಃ ಅಂತ ಹೇಳಿದಂಥ ಧರ್ಮರಾಯ ನನ್ನಲ್ಲಿಗೆ ಹೇಳುವಾಗ ಮಾತ್ರ ದಾಯಭಾಗದೊಳು ಐದು ಗ್ರಾಮವನ್ನು ಕುರುರಾಯನಲ್ಲಿ ಬೇಡಿ ಬರಬೇಕು ಅಂತ ಅಷ್ಟೇ ಹೇಳುವುದಕ್ಕೆ ತೊಡಗಿದ. ಅಲ್ಲಿ ಕೇವಲ ನೀತಿಯೇ ಇದ್ದದ್ದು ಬಿಟ್ಟರೆ ಖಡುಗವಾಗಲಿ ಎಂಬಂತಹ ಪ್ರಶ್ನೆಯೇ ಇರಲಿಲ್ಲ.
ಏನು ಹೇಳಲಿ, ಧರ್ಮರಾಯ ಹೇಳಿದಂತ ಯಾವುದೇ ಮಾತನ್ನು ಉಲ್ಲಂಘಿಸುವವರು ನಾವಲ್ಲ.
ಹ.
ಯಾಕೆ? ಧರ್ಮರಾಯ ಅಂತ ಹೇಳಿದ್ರೆ ಧರ್ಮದ ಪ್ರತಿರೂಪ. ಅವ ಹೇಳುವುದರಲ್ಲಿ ಧರ್ಮ ಇದ್ದೇ ಇರುತ್ತದೆ ಅಂತ ನಂಬಿದವರು ನಾವು. ಅದು ದಿಟ್ಟವೂ ಹೌದು. ಆ ಕಾರಣದಿಂದಾಗಿಯೇ ಅದನ್ನು ನಾವು ಪ್ರಶ್ನಿಸುವ ಹಾಗಿಲ್ಲ. ನಾನು ನೋಡಿದ್ದು ಧರ್ಮರಾಯನ ತಮ್ಮಂದಿರ ಮುಖವನ್ನು. ಯಾವಾಗ ಜಂಝಾವಾತದಲ್ಲಿ ರಭಸ ಕಮ್ಮಿ ಆಗ್ಲಿಕ್ಕುಂಟೆ, ಹಾವಿನ ವಿಷದಲ್ಲಿ ಆದ್ರೂ ಅಮೃತತ್ವ ಮೂಡ್ಲಿಕ್ಕುಂಟೆ, ಬೆಂಕಿಯ ಬಿಸುಪು ತಣುಪಾಗುವುದಕ್ಕುಂಟೆ. ಆದ್ರೆ ಮೊನ್ನೆ ಈ ಮಾತನ್ನು ಧರ್ಮರಾಯ ಹೇಳಿದಾಕ್ಷಣದಲ್ಲಿ ಇದೆಲ್ಲವೂ ಆಗುವಂತ ಸೂಚನೆಯನ್ನು ಕಂಡೆ. ಪುರುಷಾಯತ್ತತೆಗೆ, ಸಾಮರ್ಥ್ಯ ಸಾಹಸಕ್ಕೆ ಪ್ರತಿರೂಪದಂತಿರುವಂತಹ ಭೀಮಸೇನನು, ಎಂತಹ ಭೀಮಸೇನ ಅರಣ್ಯವಾಸದಲ್ಲಿದ್ದಾಗ ಬಿಡು ಅಣ್ಣ, ಹೋಗಿ ಅಲ್ಲಿರುವಂತಹ ಕೌರವರನ್ನು ಹೆಡೆಮುಡಿ ಕಟ್ಟಿ ನಮ್ಮದಾಗಿರುವಂತಹ ರಾಜ್ಯವನ್ನು ಪಡೆದು ಬರ್ತೇನೆ, ಯಾರಿಗೆ ಬೇಕು ವನವಾಸ ಅಂತ ಹೇಳಿದಂತ ಭೀಮಸೇನ ಅಣ್ಣನ ಮಾತಿಗೆ ಗೋಣು ಹಾಕುವುದನ್ನು ಕಂಡೆ. ಅಣ್ಣನವರಿಗೆ ನೀತಿಯಾದರೆ ಅವನು ಕೊಟ್ಟರೆ ನಿನ್ನ ಮನಸ್ಸಿಗೆ ಬಂದರೆ ನನಗಡ್ಡಿಲ್ಲ ನೀತಿ. ಯಾರೂ ಖಡುಗದ ಸುದ್ದಿಯೇ ಮಾತಾಡುವವರಿಲ್ಲ. ಇವರು ಹೇಳಿದ್ದನ್ನೇ ಅರ್ಜುನನು, ನಕುಲನು, ಸಹದೇವನು ಎಲ್ಲರೂ ಪುನರುಚ್ಚರಿಸಿದರು ಉಚ್ಚರಿಸಿದರು. ಹಾಗಾದ್ರೆ ನಾನೇನು ಮಾಡಬೇಕು? ಹಾಗಾದ್ರೆ ಒಡೆಯ ಲಕ್ಷ್ಮೀರಮಣ ಹೋಗಬೇಕಾದದ್ದು ಸಂಧಾನಕ್ಕಾಗಿಯೇ ಅಂತ ಆಯ್ತೋ ಇಲ್ವೋ? ಮತ್ತೊಂದು ವಿಕಲ್ಪವೇ ಇಲ್ಲ. ಹಾಗಾದ್ರೆ ಖಡುಗವಾಗಲಿ ಅಂತ ಹೇಳಿದ್ದೇನು? ಅದಕ್ಕೆ ಬೇಕಾಗಿ ದ್ರೌಪದಿಯನ್ನು ಕರೆಸಿದೆ, ಕೃಷ್ಣೆಯನ್ನು ಕರೆಸಿದೆ. ಯಾಕೆ? ಪಾಂಡವರೆಂಬಂತ ಐದು ಮುತ್ತುಗಳನ್ನು ಪೋಣಿಸಿದ ಒಂದೇ ಒಂದು ದಾರ, ಅದು ದ್ರೌಪದಿ ಎಂಬಂತ ದಾರ. ಮುಂದಾಗುವಂತ ನಿರ್ಧಾರವನ್ನು ತೆಗೆದುಕೊಳ್ಳುವಲ್ಲಿ ಇವರೆಲ್ಲರಿಗೂ ಎಷ್ಟು ಬಾಧ್ಯತೆ ಇದೆಯೋ ಆ ದ್ರೌಪದಿಗೂ ಅಷ್ಟೇ ಬಾಧ್ಯತೆ ಇದೆ ತಾನೆ. ಅದಕ್ಕೆ ಬೇಕಾಗಿ ಅವಳನ್ನು ಬರ ಹೇಳಿದೆ. ತಣ್ಣಗಿರುವಂತಹ ಗಾಳಿ ಬಿಸಿಯಾದಂತಹ ಬೆಂಕಿಗೆ ಸಿಕ್ಕಿದಾಗ ಬೆಂಕಿ ಹೇಗೆ ಪ್ರಜ್ವಲಿಸುತ್ತದೋ ಭೀಮಸೇನ ಬದಲಾದ, ಶ್ರುತಿ ಬದಲಾಯಿತು ಅಂತಾಯ್ತು. ಅಲ್ಲಿಗೆ ಕಡುಗವಾಗಲಿ ನೀತಿಯಾಗಲಿ ಅಂತ ಮೊದಲಿಗೆ ದಾಯಭಾಗವನ್ನು ಬೇಡಿ ಬರಬೇಕು ಅಂತ ಅಷ್ಟೇ ಹೇಳಿದಂತ ಧರ್ಮರಾಯ ಸ್ವಲ್ಪ ತುಸುವಾಗಿ ಮಾತನ್ನು ಬದಲಾಯಿಸಿದ್ದಾನೆ. ಐದೂರನ್ನು ಕೇಳಿತ, ಒಪ್ಪದಿದ್ದರೆ ತಮ್ಮಂದಿರು ಹೇಳಿದ ಹಾಗೆ ಮಾಡುವಂತ ಇಷ್ಟಾದ್ರೂ ನನಗೆ ಸ್ವಾತಂತ್ರ್ಯವನ್ನು ಇಚ್ಛೆಯನ್ನು ಕೊಟ್ಟಿದ್ದಾನೆ. ಹಾಗಾದರೆ ನಾನು ಹೋಗಬೇಕಾದದ್ದು ಸಂಧಿಯನ್ನು ಮಾಡಬೇಕೆಂಬಂತ ಉದ್ದೇಶದಿಂದಲೇ. ಸಂಧಿ ಆದೀತೋ ಅಂತ ಕೇಳಿದ್ರೆ ಧನುಜಾರಿಯಾಗಿಯೇ ಉತ್ತರಿಸಿದ್ದೇನೆ ದ್ರೌಪದಿಗೆ. ನಾನು ಮೊದಲಿನಿಂದ ಸಂಧಿ ಕಾರ್ಯ ಯಾರಲ್ಲೂ ಮಾಡಿದವನಲ್ಲ, ಕೆಟ್ಟವರನ್ನು ತೆಗೆಯುವಂತಹ ಹೊತ್ತಿನಲ್ಲಿಯೂ ಕೂಡ ನಾನು ಧನುಜಾರಿಯಾಗಿಯೇ ನಿಂತವನು. ಯಾರಲ್ಲೂ ಸಂಧಿ ಮಾಡಿದ್ದಿಲ್ಲ. ಮಾವನಾದಂತಹ ಕಂಸನಲ್ಲಿ ಮೊದಲಿಗೆ ಸಂಧಿಗೊಬ್ಬರನ್ನು ಕಳುಹಿಸಿ ಆನಂತರ ನಾನು ಹೋಗಿ ಕೊಂದದ್ದಲ್ಲ. ನನ್ನ ಕೈಯಿಂದ ಹತರಾದಂತಹ ನೂರಾರು ರಕ್ಕಸರನ್ನು ಕೊಲ್ಲುವಾಗಲೂ ನಾನು ಸಂಧಿ ಮಾಡಿದ್ದಿಲ್ಲ. ಆ ಧನುಜಾರಿಯ ನೆಲೆಯಲ್ಲಿಯೇ ಕಾಲಿನಲ್ಲಿ ಬಂದು ಹೊರಳುತ್ತಿರುವಂತಹ ದ್ರೌಪದಿಗೆ ಅಭಯವನ್ನು ಕೊಟ್ಟಿದ್ದೇನೆ.
ಓಹೋ.
ತಂಗಿ, ಸಂಧಿ ಪ್ರಯತ್ನವನ್ನು ನಾನು ಮಾಡುವುದು ಹೌದು, ಆದರೆ ಸಂಗ್ರಾಮ ಶತಸಿದ್ಧ, ನೀನು ಅಂಜಬೇಕಾದಂಥದ್ದಿಲ್ಲ. ನಿನ್ನ ತುರುಬನ್ನು ಕಟ್ಟಿಸುವಂತ ಕಾಲ ಆದಷ್ಟು ಬೇಗ ಬರ್ಲಿಕ್ಕಿದೆ, ಸಿದ್ಧಳಾಗಿರು ಅಂತ ಹೇಳಿ ಅವರನ್ನು ತಳಕಿಸಿ ಸಂತೈಸಿ ಕಳುಹಿಸಿ ಕೊಟ್ಟೆ.
ಈಗ ಹೋಗುವುದಕ್ಕೆ ಹೊರಡುವುದಕ್ಕೆ ಅನುವಾಗಿದ್ದೇನೆ. ಪಾಂಡವರ ರಾಯಭಾರಿಯಾಗಿ ನಿಂತಿದ್ದೇನೆ.
ಹ್ಮ್.
ದುರ್ಜನರೆಡೆಗೆ ಹೋಗುವುದು ಎಂಬುದನ್ನು ಅರಿತಂತಹ ಸಾತ್ಯಕಿ ಅಗಣಿತವಾದಂತಹ ಆಯುಧಗಳನ್ನು ತುಂಬಿದ್ದಾನೆ.
ಓಹೋ.
ಈ ಕೃಷ್ಣನಿಗೆ ಮಾತೊಂದೇ ಆಯುಧ ಅಂತ ಪಾಪ ಅವನಿಗೆ ಗೊತ್ತಿಲ್ಲ.
ಓಹೋ. ಹಾ.
ಆದರೂ ಅವನು ಹೇಳುವುದು ಸರಿಯಲ್ಲವೇ?
ಹ್ಮ್. ಏನು?
ಒಂದು ಅಕ್ಷೋಹಿಣಿ ಸೇನೆಯನ್ನು ಕೂಡಿಕೊಂಡಿದ್ದೇನೆ. ನೇರವಾಗಿ ಹೊರಟು ನಿಲ್ಲುವಂತಹ ಹೊತ್ತಿನಲ್ಲಿ ಸುಮುಹೂರ್ತದಲ್ಲಿ ಹೊರಡಬೇಕು ಅಂತ ಹೇಳುವಾಗ ನಮ್ಮೊಂದಿಗೆ ಸೇರಿಕೊಂಡವರನ್ನೊಮ್ಮೆ ಅತ್ತಿಂದಿತ್ತ ನೋಡಿದ್ರೆ ಎಂತೆಂಥವರೆಲ್ಲ ಬಂದು ಸೇರಿಕೊಂಡಿದ್ದಾರೆ.
ಹ್ಮ್.
ಪರಶುರಾಮರಿದ್ದಾರೆ, ಕಣ್ವರಿದ್ದಾರೆ, ಅನೇಕ ನಾರದರಿದ್ದಾರೆ, ಅನೇಕ ಋಷಿ ಮುನಿಗಳು ಗಡನ ಸಮೇತರಾಗಿ ನಮ್ಮೊಂದಿಗೆ ಬಂದು ಸೇರಿದ್ದಾರೆ.
ಹ್ಮ್. ಹ್ಮ್.
ಹಾ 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 ಹಾ. ಕ್ಷತ್ರಿಯರು ಒಬ್ಬರಿಂದ ಒಬ್ಬರು ನೋಡಿಕೊಂಡು ಹೋರುವಂತ ಈ ಸಮಯದಲ್ಲಿ ಇವರು ಯಾಕೆ ಬಂದ್ರು ಅಂತ ಕೇಳಿದ್ರೆ, ಭರತ ವರ್ಷದ ಇತಿಹಾಸದಲ್ಲಿ ಬದಲಾವಣೆಯನ್ನು ತರುವಂತ ಸಂಕ್ರಮಣ ಕಾಲದಲ್ಲಿ ನಾವೀಗ ಇದ್ದೇವೆ ಅಂತ ಅವರಿಗೂ ಗೊತ್ತಿದೆ.
ಹ್ಮ್. ಹ್ಮ್. ಹ್ಮ್.
ಆ ಕಾರಣಕ್ಕಾಗಿ ಇವರೆಲ್ಲ ಬಂದಿದ್ದಾರೆ. ಒಬ್ಬರು ಪರಶುರಾಮರು ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆಯನ್ನು ಮಾಡಿ ಕ್ಷತ್ರಿಯ ಅಂತ ತಿಳಿದವರದ್ದೆಲ್ಲ ತಲೆಗಡಿದಂತಹ ಪರಶುರಾಮರು ಯಾವಾಗ ತಾವು ತಮ್ಮ ಕೈಯಲ್ಲಿದ್ದಂತಹ ಪರಶುವನ್ನು ಕೆಳಗಿಟ್ಟರೋ ಒಬ್ಬ ರಾಮನನ್ನು ನೋಡಿ, ಆಮೇಲೆ ಅಭಿನವ ರಾಮ ಬೇಕು ಎಂಬ ಕಾರಣಕ್ಕಾಗಿ ಆ ದೇವವ್ರತನನ್ನು ತನ್ನ ಶಿಷ್ಯನನ್ನಾಗಿ ಅಂಗೀಕರಿಸಿದರು.
ಓಹೋ. ಹ್ಮ್. ಹ್ಮ್. ಹೌದು. ಹ್ಮ್.
ಆದರೆ ಆ ದೇವವ್ರತ ಭೀಷ್ಮನಾಗಿ ಬದಲಾದ. ತನ್ಮೂಲಕವಾಗಿ ಪರಶುರಾಮರದ್ದಾಗಿರುವಂತಹ ಸಂಕಲ್ಪ ಅದು ನೆನೆಗುದಿಗೆ ಬಿತ್ತು. ಈಗ ಅವರಿಗೆ ಗೊತ್ತಾಗಬೇಕು ಈಗಿನ ಕ್ಷತ್ರಿಯರು ಹೇಗಿದ್ದಾರೆ, ತಾನು ಪರಶುವನ್ನು ಕೆಳಗಿಟ್ಟುದರಿಂದ ಏನೆಲ್ಲ ಆಗಿದೆ ಅಂತ ಅವರಿಗೆ ಗೊತ್ತಾಗಬೇಕು.
ಹ್ಮ್.
ಅವರು ಬಂದದ್ದು ಒಳ್ಳೆಯದೇ ಆಯಿತು.
ಹ್ಮ್.
ತನ್ನ ಮಗಳನ್ನು ಭರತವಂಶಕ್ಕೆ ಕೊಡುವುದರ ಮೂಲಕ, ಚಂದ್ರವಂಶಕ್ಕೆ ಕೊಡುವುದರ ಮೂಲಕ ಚಂದಿರಾನ್ವಯದ ಉತ್ತಮ ಉತ್ತುಂಗಕ್ಕೆ ಕಾರಣರಾಗಿರುವಂತಹ ಕಣ್ವರು ನಮ್ಮೊಂದಿಗಿದ್ದಾರೆ. ಇವರನ್ನೆಲ್ಲ ಕೂಡಿಕೊಂಡು ಸಂಧಾನ ಪ್ರಯತ್ನಕ್ಕೆ, ಸಂಧಿ ಪ್ರಯತ್ನಕ್ಕೆ ಸಾಗಲೇಬೇಕಾಗಿದೆ.
ಹ್ಮ್. ಹ್ಮ್. ಹ್ಮ್.
ರೋಹಿಣಿ ನಕ್ಷತ್ರದ ಸುಮುಹೂರ್ತದಲ್ಲಿ ಎಲ್ಲರನ್ನೂ ಕೂಡಿಕೊಂಡಿದ್ದೇನೆ. ನೇರವಾಗಿ ಸಂಧಾನಕ್ಕೆ ಹೋಗುವಂತ ಪರಿ ಹೇಗೆ?